ಮೀನುಗಾರರಿಗೆ ಬಹಳಷ್ಟು ಕೊಟ್ಟಿದ್ದೀವಿ ಈ ಸಾರಿ. ಮೂರು ಸಾವಿರ ಕೋಟಿ ರೂಪಾಯಿ ಮೀನುಗಾರರಿಗೆ ಕೊಟ್ಟಿದ್ದೀವಿ. ಅವ್ರಿಗೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತಿದ್ವಲ್ಲ, ಅದಕ್ಕೆ ಒಂದು ಅದನ್ನು ಮೂರು ಸಾವಿರ ರೂಪಾಯಿ ಮಾಡಿದ್ದೀನಿ. ಆಮೇಲೆ ಮೊದಲನೇ ಬಾರಿ ಮೊದಲನೇ ಬಾರಿ ಸಮುದ್ರದ ಆಂಬುಲೆನ್ಸ್ ಮಾಡಿರ್ತಕ್ಕಂಥದ್ದು ಇಲ್ಲಿವರೆಗೂ ಮಾಡಿರಲಿಲ್ಲ, ಅದು ಮಾಡಿದ್ದೀವಿ. ಮತ್ತು ಹತ್ತು ಸಾವಿರ ಮನೆಗಳು ಕಟ್ಟಿಸ್ಕೊಡ್ಬೇಕು ಅಂತ ಮಾಡಿದ್ದೀವಿ. ಸೊ ಮೀನುಗಾರರಿಗೆ ಈ ಸಾರಿ ಬಂಪರ್ ಕೊಡುಗೆಗಳನ್ನು ಕೊಟ್ಟಿದ್ದೀವಿ.
ಸರ್, ಪುತ್ತೂರಲ್ಲಿ
ಸರ್, ಈಗ ಜೊರಸ ಜೊರಸ ಕಂಪ್ ಇದು ಶಾಲೆದು ಒಂದು ವಿವಾದ ನಿಮಗೆ ನಿಮ್ಮ ಗಮನಕ್ಕೆ ಬಂದಿದೆ. ಅದರ ಬ- ವಿರುದ್ಧ ಈಗ ಏನು ಎಫ್ I R register ಮಾಡಿದ್ದೀರಿ ಇಲ್ಲ ಅಲ್ಲ,
ಇದು ಎಂಕ್ವೈರಿ ಮಾಡ್ತಾರೆ.
ಸರ್, ಈಗ
ಅದು ಹೋರಾಟ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಸರ್.
ಎಂಕ್ ಈಗ ಹೋರಾಟ ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ನಮ್ದೇನು ತಕರಾರಿಲ್ಲ. ಎಫ್ ಐ ಆರ್ ಆಗಿದೆ, ಅದು ಎಫ್ ಐ ಆರ್ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಲಿ, ಏನು ರಿಪೋರ್ಟ್ ಬರ್ತದೆ ಅಂತ ನೋಡೋಣ.
ಸರ್, ಈಗ ಕಮಲ್ನಾಥ್ ಅವರು ಬಿಜೆಪಿ ಸೇರ್ಲಿಕ್ಕೆ ಸೇರ್ತಾ ಇದ್ದಾರೆ ಅಂತ ಒಂದು ಮಾಹಿತಿ. ಕಾಂಗ್ರೆಸ್
ಕಾಂಗ್ರೆಸ್ನೊಬ್ಬ ಹಿರಿಯ ಮುಖಂಡ
ಯಾರು
ಕಮಲ್ನಾಥ್
ಕಮಲ್ನಾಥ್ ಅವರು ಬಿಜೆಪಿ ಸೇರ್ತಾ ಇದ್ದಾರೆ.
ಈಗ ಅವರ ವೈಯಕ್ತಿಕ ಕಾರಣಗಳಿರ್ಬೇಕು ಏನೋ ಗೊತ್ತಿಲ್ಲ ನನಗೆ. ಯಾಕಂದರೆ ಬಿ ಜೆ ಪಿಯವರು ಆಪರೇಷನ್ ಕಮಲ ಮಾಡೋದ್ರಲ್ಲಿ ನಿಶೀಮರು. ಆಪರೇಷನ್ ಕಮಲ ಉಟ್ಕೊಂಡದೇ ಬಿ ಜೆ ಪಿಯಿಂದ. ಈಗ ನಮ್ಮ ಎಮ್ ಎಲ್ ಎಗಳಿಗೆ ಐವತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಿ ಜೆ ಪಿಗೆ ರಾಜೀನಾಮೆ ಕೊಟ್ಬಿಟ್ಟು ಬಿ ಜೆ ಪಿ ಟಿಕೆಟ್ ಮೇಲೆ ಪುನಃ ಗೆದ್ದರೆ ಐವತ್ತು ಕೋಟಿ. ಈ ಆಪರೇಷನ್ ಕಮಲ ಮಾಡಿದವ್ರು ಯಾರು? ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಆ ಆಪರೇಷನ್ ಕಮಲ ಅಂತ ಪ್ರಚಾರಕ್ಕೆ ಬಂದದ್ದು ಯಾವಾಗ? ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರುವಾಗ. ಅದು ಇಡೀ ದೇಶದಲ್ಲಿ ನಡೀತಾ ಇದೆ ಈಗ. ಅದು ಒಂದು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದು. ಒಂದು ವೇಳೆ ಬಗ್ಗದೆ ಹೋದರೆ ಇ ಡಿ ಮೂಲಕ, ಇನ್ಕಮ್ ಟ್ಯಾಕ್ಸ್ ಮೂಲಕ ಎದುರಿಸೋದು. ದುಡ್ಡಾಸೆಗೆ ಬಗ್ಗದೆ ಹೋದರೆ ಇ ಡಿ ಮೂಲಕ, ಇನ್ಕಮ್ ಟ್ಯಾಕ್ಸ್ನವ್ರ ಮೂಲಕ ಎದುರಿಸೋದು, ಸಿ ಬಿ ಐ ಮೂಲಕ ಎದುರಿಸೋದು. ಇದು ಮಾಡ್ತಾ ಇದ್ದಾರೆ.
ಈ ಕಮಲ್ನಾಥ್ ಕಮಲ್ನಾಥ್ ಅವರನ್ನು ಹೆದರಿಸಿದ್ದಾರೆ,
ಕಮಲ್ನಾಥ್ ಅವರಿಗೂ
ಆ
ಹೆದರ್ಸ್ಕೊಂಡು ಹೆದರ್ಸ್ಕೊಂಡೇ ಅವರನ್ನ ತಪ್ಪಿಗೆ ಸೇರಿಸ್ತಾ ಇದ್ದಾರೆ
ಗೊತ್ತಿಲ್ಲ ನನಗೆ, ಐ ಗೊತ್ತಿಲ್ಲ, ನಾನು ಮಾತಾಡಬಾರ್ದು. ಬಟ್ ಇದನ್ನ ಮಾಡ್ತಾ ಇದ್ದಾರೆ.
ಸರ್. ನಿಮ್ಮ ವಿರುದ್ಧ ಇವತ್ತು ಕಪ್ಪು ಬಾವುಟ ಪ್ರದರ್ಶನ ಮಾಡಿದ್ರು, ಆ, ಧಿಕ್ಕಾರ ಕೂಗಿದ್ರು.
ಯಾರು ಎಲ್ಲಿ
ನೀವು ಮು- ಮು- ಮುಂದೆನೆ
ನೀವು ಬರುವ ಮೊದಲೇ
ಬಿಜೆಪಿ ಯುವ ಮೋರ್ಚಾದವರು
ಆ
ಬಿಜೆಪಿ ಕಾರ್ಯಕರ್ತರು, ನೀವು ಬರುವ ಮೊದಲೇ ದಾರಿ ಮಧ್ಯೆ.
ಬರಕ್ ಮೊದಲು ನಾನು
ಹಾ,
ದಾರಿ ಮಧ್ಯೆ.
ನೋಡಿಲ್ಲಪ್ಪ, ನನಗೆ ಗೊತ್ತಿಲ್ಲ, ನಿಮಗೆ ಮಾಡಿರ್ಬೇಕು.
ಅದಕ್ಕೆ ಬರೋಕ್ಕಿಂತ ಮೊದಲೇನೆ ಮತ್ತೆ ವಶಕ್ಕೆ ತಗೊಂಡಿದ್ರು
ಸರ್, ಬಜೆಟ್ ಅಲ್ಲಿ
ನಾ ಬರಕ್ಕೆ ಮುಂಚಿತ ಮಾಡಿದ್ರೆ ನಿಮಗೆ ಮಾಡಿರ್ಬೇಕು.
ಸರ್ ಬಜೆಟ್ ಅಲ್ಲಿ ಅಲ್ಪಸಂಖ್ಯಾತರಿಗೆ
ಅಲ್ಲಪ್ಪ, ಆಯ್ತಪ್ಪ, ನಾನು ಬರಕ್ಕೆ ಮುಂಚಿತವಾಗಿ ಕಬ್ಬೌಟ ಮಾಡಿದ್ರೆ ನಿಮ್ಮ ವಿರುದ್ಧ, ನನ್ನ ವಿರುದ್ಧ ಅಲ್ಲ.
ಅಲ್ಲ, ಅವ್ರನ್ನ ಮೊದಲೇ ಅರೆಸ್ಟ್ ಮಾಡಿದ್ರು ನೀವು ಬರೋಕ್ಕಿಂತ ಮೊದಲು.
ಆ ಅದು ಬೇರೆ ಪ್ರಶ್ನೆ. ಈಗ ನಾ ಬಂದ ಮೇಲೆ ತಾನೇ ಕಬ್ಬೌಟ ಪ್ರದರ್ಶನ ಮಾಡಬೇಕು. ನಾ ಬರಕ್ಕೆ ಮುಂಚಿತವಾಗಿ ಮಾಡಿದ್ರೆ ಬೇರೆಯವ್ರ ವಿರುದ್ಧ ಮಾಡಿರ್ಬೇಕು.
ಸರ್, ಅವರ ಆಕ್ರೋಶ ಇರೋದು ಬಜೆಟ್ ಅಲ್ಲಿ ಅಲ್ಪಸಂಖ್ಯಾತರಿಗೆ ಹೆಚ್ಚಿನ ಮೊತ್ತವನ್ನು ಇಟ್ಟಿದ್ದಾರೆ ಅಂತ ಹೇಳಿ ಅದರ ಮೇಲೆ
ಮತ್ತೆ.
ಏನು ಅಲ್ಪಸಂಖ್ಯಾತರು ಬಜೆಟ್ ಗಾತ್ರ ಗೊತ್ತಾ ನಿಂಗೆ?
ಇಲ್ಲ, ಅವರ ಆಕ್ರೋಶ ಅದು.
ಎಷ್ಟು ಬಜೆಟ್ ಗಾತ್ರ ಗೊತ್ತೇನ್ರಿ? ಆ ಗೊತ್ತಿಲ್ಲ. ಸುಮ್ಮನೆ ನೀವು ಅವ್ರು ಹೇಳೋದ್ ಸತ್ಯ ಅಂದ್ಕೊಬಿಟ್ರೆ. ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ಬಜೆಟ್ ಗಾತ್ರ. ಅಲ್ಪಸಂಖ್ಯಾತರು ಕೊಟ್ಟಿರೋದು ಮೂರು ಸಾವಿರ ಕೋಟಿ. ಎಷ್ಟು ಪರ್ಸೆಂಟ್ ಆಯ್ತಪ್ಪ? ಆ ಹಾ ಒಂದ್ ಪರ್ಸೆಂಟು ಇಲ್ರಿ.
ಒಂದು.
Point eight.
ಹಾ, ಅದು ಜಾಸ್ತಿನಾ? ಅವ್ರು war what is the population of the Muslims?
Seventeen.
ಹಾಂ, ಫೋರ್ಟೀನ್ ಪರ್ಸೆಂಟ್. ನಾ ಎಷ್ಟು ಪರ್ಸೆಂಟ್ ಕೊಟ್ಟಿರೋದು? ಹಾಂ, Point eight percent.
Point eight.
ಏನು ಜಾಸ್ತಿನಾ ಹೇಳಿ ನೀವೇ? ಅಂದ್ರೆ ಬಿ ಜೆ ಪಿ ಸುಳ್ಳು ಹೇಳ್ತಾವ್ರಲ್ವಾ? ಅವರಿಗೆ ಮುಸಲ್ಮಾನ್ ಕಂಡ್ರಾಗಲ್ಲ, ಕ್ರಿಶ್ಚಿಯನ್ ಕಂಡ್ರಾಗಲ್ಲ, ಬೌದ್ಧರು ಕಂಡ್ರಾಗಲ್ಲ. ಅದಕ್ಕೆ ಹಿಂಗೆ ಹೇಳ್ತಾ ಇದ್ದಾರೆ, ಪ್ರಚಾರಕ್ಕೋಸ್ಕರ ಹೇಳ್ತಾ ಇದ್ದಾರೆ, ರಾಜಕೀಯವಾಗಿ ಹೇಳ್ತಾ ಇರ್ತಕ್ಕಂಥ. ಆಮೇಲೆ ಮಾತಾಡೋದು ಹೆಂಗೆ? ಸಬ್ಕ ಸಾಥ್ ಸಬ್ಕ ವಿಕಾಸ್. ಏನದ ಹಂಗಂದ್ರೆ? ಏನ ಹಿಂದಿನೆಲ್ಲ ಹಂಗಂದ್ರೆ ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂದ್ರೆ?
ಎಲ್ಲರನ್ನು ಒಟ್ಟಿಗೆ ತಗೊಂಡು.
ಹಾ, ಮತ್ತೆ ಯಾಕೆ ಸುಳ್ಳು ಹೇಳಿರಿ? ಹಾ, ಈಗ ಐವತ್ತೆರಡು ಸಾವಿರ ಕೋಟಿ ಗ್ಯಾರಂಟಿಗಳು ಕೊಟ್ಟಿದ್ವಿ, ಎಲ್ಲ ಮುಸಲ್ಮಾನರಿಗೆ ಕೊಟ್ಬಿಟ್ವಾ? ಹಾ, ಹೇಳಪ್ಪ ನೀನೇ ತಮ್ಮ.
ಕಿಸಾನ್ ಕಿಸಾನ್ ಸರ್
ಸುಮ್ಮನೆ ಅವ್ರು ಹೇಳ್ದದ್ ಕೇಳ್ಕೊಂಡು ಹೇಳ ಬಿಡಿ ಬಿಡಿ.
sir farmer farmer.